ಅಷ್ಟೇ. ಏನು ಅವರೆಕಾಯ ಏನು ಮಾಡ್ತಾ ಇದ್ದೀರಿ ಹೆಂಗಪ್ಪ?
ಇಲ್ಲಣ್ಣ, ಕೇಳ್ತಾ ಇರೋದು ಈಗ.
ಹೌದಾ? ಹೆಂಗೆ ಕೆ ಜಿ ಮಾರ್ತಾ ಇದ್ದೀರಂತೆ?
ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ.
ಕೆ ಜಿನಾ?
ಸುಮ್ಮನೆ ನೂರೈವತ್ತು ರೂಪಾಯಿ ಒಂದೂವರೆ ಕೆ ಜಿ.
ಒಂದೂವರೆ ಕೆ ಜಿಗೆ ನೂರು ಐವತ್ತು ರೂಪಾಯಾ?
ಕೊಡ್ತಾರಣ್ಣ ಫುಲ್ಲು ತಿರ್ಗಾ ಇದೂ ಇದಾಗ ನೋಡಿ ಲೇಔಟ್ ಮಾಡಬೇಕು ತೋಪುಗಳು.
ಹಾಂ, ಅಷ್ಟೇ. ಹಳ್ಳಿ ಇನ್ನೂ ಅಷ್ಟೇನು, ಹಳ್ಳಿ ಮುಗೀತಿನ್ನ.
ಹ್ಞೂ ಹ್ಞೂ
ಇದು ಯಾವುದೋ ಬೆಂಗಳೂರ್ದು ಒಂದು ಒಂದು ಸಿಟಿ ಆಗುತ್ತೆ ಅಷ್ಟೇ.
ಹ್ಞೂ ಹ್ಞೂ
ಇನ್ನು ಹಳ್ಳಿ ನೋಡಬೇಕು ಅಂದರೆ ಬೆಂಗಳೂರು ನೂರು ಕಿಲೋಮೀಟ್ರ್ ಆಚೆಗೆ ಹೋಗ್ಬೇಕು ನಾವು.
ನಮ್ಮೂರು ಇವಾಗ ಸುಮಾರು ಹಳ್ಳಿನಲ್ಲ ಇದು,
ಕನಕಪುರ.
ಹಾಂ, ಅಲ್ಲ ಹಳ್ಳಿನೇ ಅಲ್ಲ ನೋಡಿ ಇವಾಗ.
ಸುಮಾರು ಹಳ್ಳಿನಲ್ಲ ಇದು, ಹಂಗಾಗೋಯ್ತು ಇವಾಗ.
ಹಳ್ಳಿ ಮುಗಿದೈತೆ ನಮ್ಮ ಕಾಲಕ್ಕೆ, ಹಳ್ಳಿ ಲಾಸ್ಟು.
ಹ್ಞೂ ಹ್ಞೂ ಹ್ಞೂ
ಇನ್ನು ಹಳ್ಳಿ ನೋಡೋಕ್ಕಾಗಲ್ಲ ಹುಡುಗರು ಯಾರನ್ನು.
ಮೊದಲು ಪ್ಲಾಂಟೇಶನ್ ಒಳಗಡೆ ಹೋಗಿ ಬರ್ಬೋದು, ಹೋಗಕ್ಕೂ ಆಗಲ್ಲ, ಹಂಗಾಗೋಗ್ಬಿಟ್ಟು.
ಹ್ಞೂ, ಇನ್ನು ನೀನು ಹೋದ್ರೆ ನೂರು ಕಿಲೋಮೀಟ್ರ್ ಆಚೆಗೆ ಹೋಗ್ಬೇಕು ಇವಾಗ.
ಈಗ ಹೋಗ್ಬೇಕು ರಾಯಕೋಟೆ, ರಾಯಕೋಟೆನೂ ಆಗೋಯ್ತಲ್ಲ ಇವಾಗ.
ಹಾಂ, ಅದೇನೋ ಅಲ್ಲೂ ಬೆಳ್ಕೊಂಡು ಹೋಗ್ತಾ ಇರ್ತದೆ ಇನ್ನು.
ರಾಯಕೋಟೆ ನಿಮ್ಮ ಎಸ್ಟೇಟ್ ಹತ್ರ ಇದೇನು ಅಂತ ಕಂಪನಿ
ಹಾಂ ಹಾಂ, ಮತ್ತೆ ಅವ ಅದು ನೋಡ್ದಾ?
ನಾನೇ ಮಾಡ್ಬಿಟ್ಟೆ, ಕಾರ್ ತಗೊಂಡು ಹೊಗೆ ಬಿಟ್ಟೆ ಸೀದಾ ಒಳಕ್ಕ.
ಯಪ್ಪ. ಹಾಂ
ಅವನು ಏ ಬಯ್ಯ ಬಯ್ಯ ಸ್ಟಾಪ್ ಕರೋ ಸ್ಟಾಪ್ ಕರೋ ಅಂದ್ರೆ ಸ್ಟಾಪ್ ಮಾಡಲಿ ಏನು ಮಾಡಲಿಲ್ಲ, ಹೊಗೆ ಬಿಟ್ಟು ಎರಡು ಕಿಲೋಮೀಟರ್ ಒಳಗಡೆ.
ಹಾಂ,
ಆಮೇಲೆ ಓಡ್ ಬಂದ್ಬಿಟ್ಟು ಅಡ್ಡಕ್ಕೆ ವಾಪಸ್ ಕಳಿಸ್ಬಿಡೋದು ಅವನ್ನ ನೋಡಿ.
ಅಯ್ಯೋ, ಎಲ್ಲ ಕೊಡಕ್ಕಲ್ಲ ನೋಡ. ಅದು ಇದು ಅದು ಈ ಕೋಳಿ ಅದು ಕಡಕ್ನಾಥ ಅದು ಅಲ್ಲ.
ಏನ್ ಮಾಡಲ್ಲ.
ಏಯ್ ನೋಡಿ,
ಆಯ್ತು ಹೋಗ, ಆಯ್ತು ಹೋಗಿ.
ಏನಮ್ಮ ಈ ಕೋಳಿಗಳು ಸಾಕಿದ್ದೀರಾ?
ಹಾಂ ಹ್ಞೂ ನೀವು Duniya Vijay ತಾನೆ?
ಕೋಳಿಗಳು ನೀವು ಸಾಕಿರೋದಾ? ಹ್ಞೂ ಹ್ಞೂ ಹ್ಞೂನಮ್ಮ.
ನಮಸ್ತೆ.
ಏ ನಮಸ್ತೆ. ಎಷ್ಟು ಸಾಕಿದ್ದೀರಾ?
ಇದಾವೆ ಒಂದು ಹತ್ತು ಹದಿನೈದು.
ಏನಕ್ಕೆ ಸಾಕಿರೋದು ನೀವು ಕೋಳಿಗಳು?
ಏನ ತಿನ್ನಕ್ಕೆ.
ತಿನ್ನಕ್ಕ? ಹಾಂ, ಸರಿ ಆಯಿತು. ಯಾವ ಊರವ್ರು ನೀವು?
ನಮ್ಮದು ಕೋಲಾರ ಡಿಸ್ಟಿಕ್ ಮಲ್ಲೂರು.
ಮಾಲೂರು ಕಡೆಯವರಾ?
ಹಾಂ
ಹಾಂ, ಸರಿ ಸರಿ. ಒಳ್ಳೆ ಜಾಗ ಆಯ್ತು ನಿಮ್ಗೆ ಕೋಳಿ ಸಾಕೋಕ್ಕೆ.
ಹ್ಞೂ ಹದ್ದು, ಹಾವು, ನಾಯಿ, ಅದ್ರ ಕಾಟ ತಡಿಯೋಕ್ಕಾಗಲ್ಲ.
ಹೌದು, ಹಾವು ಕಾಟ. ಹಾಂ, ಹೌದು ಹೌದು ಹೌದು. ಹಾವುಗಳು ಬಂದ್ಬಿಡ್ತಾವ?
ಹ್ಞೂ ಕಾ ಫಾರೆಸ್ಟ್ ಇದೆ ಅಲ್ಲ,
ಕಾಯಿಗಳೆಲ್ಲ ಕಿತ್ಕೊಂತವೆ.
ಹಾಂ ಹ್ಞೂ, ಅದಕ್ಕೆ ಉಪ್ಪು ಹಾಕೊಂಡು ತಿನ್ಬೇಕು, ಉಪ್ಪುಕಲ್ಲು. ಅದನ್ನಮ್ಮ ಇದು ಉಪ್ಪುಕಲ್ಲು ಹಾಕೊಂಡು ತಿನ್ಬೇಕಲ್ಲ,
ಬಾಯಿ ಆಗದಪ್ಪ
ಬುಸ್ಕೊಡ್ತದೆ ಅದು.
ಉಪ್ಪು ಹಾಕಿದ್ರೆ ಹೆಲ್ತ್ ಎಲ್ಲ ಹೋಯ್ತು.
ಹೀಗೆ ತಿನ್ಬೋದಾ?
ಹಾಂ, ಹಂಗೆ ತಿನ್ನೋದು.
ಸಣ್ಣ ಇಷ್ಟ
ನೆಗಡಿ ಗಿಗಡಿ ಆಗಲ್ಲ ತಾನೆ?
ದೇವ್ರು ಕೊಟ್ಟಿರೋದು ಇವೆಲ್ಲ ನ್ಯಾಚುರಲ್ಲು.
ನಮ್ಮ ಸ್ವಾಮಿ.
ಇದೋಗಿ ಹೆಲ್ತ್ ಅಪ್ಸೆಟ್ ಮಾಡುತ್ತಾ?
ಆಯ್ತಮ್ಮ, ಸಂತೋಷ.
ಬೇಕಾ?
ಆಯುರ್ವೇದಿಕ್ ಡಾಕ್ಟರ್ ಅನ್ಸುತ್ತೆ.
ಯಾವುದು ಏ ಅಣ್ಣಾಗವು
ನಾವೇ ಹಾಂ ಇಲ್ಲ ಅಣ್ಣ ಮ್ಯಾಲ ಹಂಗಾಗ ಕಲ್ಲು ಗುರಿ ಇಕ್ಬೇಕಪ್ಪ, ಗುರಿ ಕೊಡಿಬೇಕನ್ನ.
ಹೆಂಗೆ ಕೀಳ್ತೀರಾ? ಇದಾಗದು ನೋಡಿ, ಇದಾಗದೆ ಅದು ಆಗದೆ ಅಪ್ಪ ಚಲ್ಗೇರಿಗೆ ಇಕ್ಬಿಟ್ಟು ಯಾವ
ಇಲ್ಲ ಎತ್ತ ಜನ ಎತ್ತಿರ ಹತ್ತಿಕ್ಬೇಕು.
ಅಣ್ಣ ಈ ಕಡೆನೆ ಬಂದ್ಬಿಡಿ ಅಣ್ಣ ಎಲ್ಲ ಎಸಕ್ಕೆ, ಮತ್ತೆ ತಿರ್ಗಾ ಇಲ್ಲಿಂದ ಎಷ್ಟು ಬೇಕಾದ್ರೆ ಹೆಸರಿ
ಯಾರಪ್ಪ ಗುನ್ನೆ ಗುನ್ನೆ ಕರ?
ಯಾರು ಎಕ್ಕೋರ?
ಹಾ ಎತ್ತಕ್ಕಾಗಲ್ಲ
ಹೊಡಿತೀರಾ ಬ್ರಾ?
ಇಲ್ಲಿ ಇಲ್ಲ ಮರಿ ಕಡೆ ಯಾಕೆ ಬಂಬ್ರಿ ಅಪ್ಪ ದೇವಸ್ಥಾನಗಳಿಗೆ ಹಾಕ್ಬಿಡಿ ದಪ್ಪು ಮೇಲೆ ಹಾಕಪ್ಪ.
ಇದಕ್ಕೆ ಹಾಕ್ಲಾ? ಅಲ್ಲಿ ಯಾರೋ ಇಬ್ರಿದ್ದಾರೆ.
ಹಿಂದೆ ಬಿಟ್ಬಿಟ್ಟು
ಬಿತ್ತು.
ಬಾ.
ವಾವ್, ಮಗ ಮಗ ದಪ್ಪದ ಕಲೆ.
ಅಯ್ಯ, ಹಂಗೆಲ್ಲ ಹಾಕದ.
ಇನ್ನೊಂದು ನೋಡಿದಿತ್ತಲ್ಲ ಅವನು ಕೀಳ್ತಾನೆ ಅವರ.
ಅಣ್ಣ, ಅದೇನು ಕಿತ್ಬೇಕನಿಲ್ಲ, ಅಳ್ಳಾಡ್ಸನ ಬಿದೋಗುತ್ತೆ ಹಣ್ಣಾಗಿದ್ರೆ. ಸುಮ್ಮನೆ ತುದಿಲಿರುತ್ತೆ ಅದು.
ಕರೆಕ್ಟ್, ಅದು ನಿಜ, ಅದು ನಿಜ. ಅಮ್ಮ ಅಲ್ಲಾಡ್ಸಪ್ಪ.
ಪಕ್ಕ ಪಕ್ಕ ತಲೆ ಮೇಲೆ ಸಾಗಲೆ.
ಹಣ್ಣಾಗಿದ್ರೆ ಬಿದೋಗುತ್ತೆ, ಅದಕ್ಕಷ್ಟೇ.
ಇದು ಬೇರೆ ಗಿಡ, ಇದು ಕುಂಟಿಗೆ ಹಣ್ಣು.
ಅದೇ ಆ ಕಪ್ಪು ಹಣ್ಣು ಬರೋದಲ್ಲ, ಅವನು ಬೈ ಬಳಿತಾನೆ ಹುಡುಕ್ತಾನೆ.
ಹಾಂ, ಅದೇ ಅದೇ.
ಅದು ಅದ್ರಾಗದ ಅಣ್ಣ. ಹಾಂ,
ಹೆಣ್ಣು ಎಲ್ಲರೂ ಬರೇ ನಿಜ. ಹಾಗಪ್ಪ ಮುಳುಗು.
ಹಣ್ಣಿಲ್ಲ ಪೋ.
ಇಲ್ಲ ಇಲ್ಲ, ಹಣ್ಣಿಲ್ಲ ಹಣ್ಣಿಲ್ಲ. ಈ ಈ ಗಿಡನೇ ಏನು ಅದು ಹಣ್ಣುಗಳು ಇವೆಲ್ಲ ನಾಟಿ ಅಲ್ವಾ?
ಹಾಂ,
ನಾಟಿ ಫುಡ್, ಇದು
ನಾಟಿ ನಾಟಿ ಹಾಂ, ಒಣಗೋಗೋದು ನೋಡಿದ್ದು.
ಒಣಗ್ಬಿಟ್ಟವನ
ನಾಟಿ ಫುಡ್ಡು ತಿಂದು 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 ಇಲ್ಲಿ ಹಳ್ಳಿನಲ್ಲಿ
ಹೌದು, ಹ್ಞೂ,
ಒಣಗ್ಬಿಟ್ಟು.
ನೀವು ಅಷ್ಟೇ ಚೆನ್ನಾಗಿದ್ವು ಅವೆಲ್ಲ.
ಇಲ್ಲ, ಒಣಗ್ಬಿಟ್ಟವೆ.
ಹ್ಞೂ, ಇದು ಕುಲ್ಟಿಗೆ ಹಣ್ಣು. ಇನ್ನೊಂದು ಆಮೇಲೆ ಪುಲ್ಸೇರಿ ಹಣ್ಣು.
ಹಾಂ, ಆ ಇದು ಅಯ್ಯಪ್ಪ ಸ್ವಾಮಿ,
ಆ ಪುಲ್ಸೇರಿ ಹಣ್ಣು ಇಲ್ಲ ಇಲ್ಲಿ. ಅಯ್ಯಪ್ಪ ಕಾಯಿ. ಓ ಸ್ವಾಮಿ,
ಅದಲ್ಲ,
ಒಂಥರ ಆಗೋಗ್ಬಿಡೋದು ಅದು.
ಏನೋ ಏನಪ್ಪ ಅದು?
ಅಲ್ಲ ಅಲ್ಲ ನೋಡಿದ್ದು.
ಅದಲ್ಲ, ಅದು ಮುಳ್ಳುದಲ್ಲ ಬಾಪ ಅದು.
ಓ, ಅದು ಮುಳುಗೆ ಬೇಡ ಬೇಡ.
ಕವಳೆ ಅದು.
ಅದಲ್ಲ ಅದಲ್ಲ. ಹೌದಾ, ಆಯಿತು, ನೋಡ್ಬಿಟ್ಟು ಈಗಲೇ ಹೇಳ್ತೀನಿ. ಸ್ಕೂಲ್ ಹತ್ರ ಹತ್ತು ಪೈಸಾ ಕೊಟ್ಟರೆ
ಇನ್ನ ನೋಡಿಲ್ಲ, ಕೇಳು.
ಎಲ್ಲ ಹೊಡ್ಕೊಂಬಿಟ್ಟವಪ್ಪ.
ಇದನ್ನು ಒಂದು ಪೇಪರ್ ಸುತ್ತಬಿಟ್ಟು ಹಾಕ್ಬಿಟ್ಟು ಒಂಚೂರು ಉಪ್ಪು ಕೊಡೋರು. ಆ ಉಪ್ಪಿಗೆ ಇದನ್ನು ಗಿಲ್ಕೊಂಡು ತಿನ್ಕೊಂಡು ಹೋಗ್ತಾ ಇದ್ವಿ. ಎಷ್ಟೋ ಕಡೆ ಗೊತ್ತಾಗ್ತಾ ಇರಲ್ಲ, ಒಂದೊಂದು ಹಣ್ಣಲ್ಲಿ ಸಣ್ಣ ಹುಳನೂ ಬಿದ್ದೋಗಿರೋದು. ಇದನ್ನು ನಾವು ಏನು ಎಲ್ಚೆ ಹಣ್ಣು ಅಂತೀವೇನಪ್ಪ, ಎಲ್ಚೆ ಹಣ್ಣು ಎಲ್ಚೆ ಹಣ್ಣು ಅಂತ ಕರಿತೀವಿ ಇದನ್ನು.
ಎಲ್ಚಿ ಹಣ್ಣು.
ಇದು ಸಖತ್ತಾಗಿರುತ್ತೆ ತಿನ್ನೋಕ್ಕೆ.
ಅದು ಹುಳನೇ ಇರಲಿ ಏನೇ ಇರಲಿ ತಿಂತಾ ಇರೋದೆ.
ತಿಂತಾ ಇರೋದೇ ಹಂಗೆ, ಕಣ್ಣುಗೊಳ್ಳೇದು ಅಂದ್ಬಿಡೋದು ಸಣ್ಣ ಹುಳ ತಿನ್ಬಿಟ್ಟು.
ಹ್ಞೂ, ಇದು ಹತ್ತಿ ಹಣ್ಣು ತಿಂದ್ಬಿಟ್ಟು, ಹತ್ತಿ ಹಣ್ಣಲ್ಲಿ ಹುಳ ಇರ್ತದೆ,
ಹಾಂ,
ಹೌದು ಹೌದು ಹೌದು.
ಅದು ತಿಂತಾ ಇರೋದೆ, ಹುಳನೇ ಇರಲಿ ಏನೇ ಇರಲಿ.
ಆಮೇಲೆ ಓಕೆ ಕಣ.
ಕಿತ್ಕೊ ಬೆಳಕು ತೋರ್ಕ ಹೇಳ್ತೀನಿ ನಿಮಗೆ. ಅದೇ ಬುಡಿಮೆ ಹಣ್ಣು ಅದು. ಯಾವ ಮರ
ಈ ಅದು ಇವಾಗಿಲ್ಲ, ಅದು ಕಾಣ್ತಾ ಇಲ್ಲ ಎಲ್ಲಲ್ಲ.
ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ.
ಅದು ಬಾದಾಮಿ ಬೀಜ ತಾನೇ ಒಳಗಿರೋದು ಅದು.
ಅದು ಅಲ್ಲ, ಅದು ಅದನ್ನ ಹಂಗಂತಾರೆ ಅಷ್ಟೇ.
ಬೀಜ ಬಾದಾಮಿ ಅಲ್ಲ ಅದು. ಹಾಂ, ಜೀಡಿ ಹಣ್ಣು, ಜೀಡಿ ಹಣ್ಣು.
ಜೀಡಿ ಹಣ್ಣು ಅದು ಬೇರೆ,
ಹ್ಞೂ, ಆ ಜೀಡಿ ಹಣ್ಣು ತಿಂದ್ಬಿಟ್ಟು ಏನಾರ ರಸ ಇದು ಸುರಿಸ್ಕೊಂಬಿಟ್ರೆ ತುಟಿಯೆಲ್ಲ ಕಿತ್ತೋಗ್ಬಿಡೋದು ಹಂಗೆ, ನಿಂಗೆ ಕಿತ್ತು ಗಾಯ ಆಗೋಗ್ಬಿಡೋದಿಲ್ಲ ನಾನು.
ಅದು ಆಸಿಡು. ಹ್ಞೂ, ಜೀಡಿ ಮರ
ಹ್ಞೂ, ಅಯ್ಯೋ,
ಜಿ ಅದು ಸಿಗ್ತದೆ, ಜೀಡಿ ಹಣ್ಣು ಸಿಗ್ತದೆ, ಇಲ್ಲಿ ಸಿಗ್ತದೆ, ಇವು ಸಿಗ್ತದೆ. ಅವು ಅವೇ ಮರ, ಒಳಗೆ ಮರ.
ಎಲ್ಲವ ಜೀಡಿ ಹಣ್ಣು ಒಳಗದ?
ಹ್ಞೂ,
ಇಲ್ಲ, ಒಳಗೆ ಈಗಿಲ್ಲ,
ಸೀಸನ್ ಇಲ್ಲ.
ನಾಲ್ಕೇ ಮರ, ನಾಲ್ಕು ಮರ.
ಹಾಂ, ನಾಲ್ಕು ಮರ ಆಯ್ತಾ?
ಹ್ಞೂ, ಇನ್ನು ಐನೂರು ಮರ ಇದ್ವು,
ಆಯ್ತಾ, ಹೋಗ್ಬೇಕಲ್ಲ ಒಂದಿನ.
ಈಗಿರಲ್ಲ ಅಣ್ಣ, ಬೇಸಿಗೆ ಟೈಮ್.
ಎಲ್ಲ ಒಣಕೊಂಡು.
ಹ್ಞೂ, ಬೆಳಿಗ್ಗೆ ಬಂದಿದ್ರೆ ಜೇನು ಕೇಳಿಸ್ಬೋದಾಗಿತ್ತು. ನೋಡಂಬ ನಾಳೆ.
ಹ್ಞೂ,
ನಾಳೆ ಹುಡ್ಕೋಣ, ಜೇನು ಹುಡ್ಕೋಣ ನಾಳೆ. ಹಾಂ, ಬಿಸಿಲು ಟೈಮ್ ಹುಡ್ಕೋಣ.
ಅಣ್ಣ, ಮೊನ್ನೆ ಅಮಾವಾಸ್ಯೆ ನಾವು ಹೋಗಿದ್ವಿ.
ಅದಕ್ಕೇನು ಸಂಬಂಧ ಇಲ್ಲ.
ಅದಕ್ಕೆ ಸಂಬಂಧ ಅದು ಪೌರ್ಣಮಿ ಜನ ಕುಡಿಯೋದಲ್ಲ.
ಹ್ಞೂ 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 ಅದು ಒಂದೊಂದು ಸಾರಿ ಎಲ್ಲನೂ ಎಬ್ಬಿಸ್ಕೊಂಡು ಆಚೆ ಹೊಟ್ಟತಾವಲ್ಲ, ನಾವು ಆದರೆ ಅಮಾವಾಸ್ಯೆ ಅನ್ಕೊಂತೀವಿ ಅಷ್ಟೇ.
ಹಾಂ ಹಾಂ ಹಾಂ
ನಾನು ಅಮಾವಾಸ್ಯೆ ದಿನ ಕಿತ್ತಿದ್ದೀನಿ ಇಷ್ಟೆಲ್ಲ ಜೇನು, ಇಷ್ಟು ತುಪ್ಪ, ಕರೆಕ್ಟಾಗಿ ಒಂದು ಅರ್ಧ ಲೀಟ್ರ್ಗಿಂತ ಮುಕ್ಕಾಲು ಲೀಟ್ರು.
ಹಾಂ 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 ಓಕೆ.
ನಾನು ಕೃಷ್ಣನು ಅಡ್ನು, ನಮ್ಮ ಅಣ್ಣ ಕಂಡಕ್ಟ್ರು, ಒಬ್ಬೊಬ್ಬರು ಈ ಇಷ್ಟು ತಿಂದಿದ್ದೀವಿ.
ಹಾಂ ಹಾಂ ಹಾಂ
ಅಮಾವಾಸ್ಯೆ ಹುಣ್ಣಿಮೆ ಲೆಕ್ಕ ಬರಲ್ಲ. ನಾವು ಆ ದಿನ ಕಿಳಕ್ಕೆ ಹೋದ ದಿನ ಒಂದು ಎಬ್ ಹುಳ ಮಾಡ್ಕೊಂಡು ಎದ್ಬಿಡ್ತಾವಲ್ಲ, ಆವಾಗ ಹೊಟ್ಟೋಗ್ಬಿಡ್ತು.
ಹಾಂ ನಾಳೆ ಕೀಳೋಣ ಜೇನ್ಗೆ ಹೋಗೋಣ ನಾಳೆ.
ನೋಡಿದ್ಯಾ ಮರೆ?
ಹುಡುಕ್ಬೇಕು.
ಅಲ್ಲ ಹುಡ್ಕ
ಇದ್ರೆ ನಾವು ನಾವು ಒಂದಿನ ನಲವತ್ತೈದು ಜನ ಇದ್ದೀವಿ.
ನನಗೆ ಗೊತ್ತಿಲ್ಲ ಆ ಕೆರೆ ಇದಕ್ಕೆ ಸಿಗ್ತದೆ ಕಣ.
ಬೇಲಿ ಬೇಲಿ ಇದ್ರೆ ನೀರು ಬೇಲಿ
ಬೇಲಿ, ಹಾಂ ಹ್ಞೂ ನೀರು ಬೇಲಿ ತೋಪುಗಳಿರ್ಬೇಕು. ಅಪ್ಪ ಈ ಕಳ್ಳಿ ಗಿಡ ಕಾಣಲ್ಲ ಎಲ್ಲ ಇವಾಗ.
ನಮ್ಮ ನಮ್ಮ ಮನೆಯಿಂದ ಅದೇ ಹ್ಮ್ ಬಂದದೆ ಪಾಪ್ಕಲ್ಲ ಎಲ್ಲ ಮಾಮೂಲಿ ಕಳ್ಳಿನೇ.
ಹ್ಞೂ, ಕಳ್ಳಿ ಗಿಡನೇ ಇಲ್ಲ. ಪಾಪಸ್ ಕಳ್ಳಿ ಅಲ್ಲ, ಮಾಮೂಲಿ ಕಳ್ಳಿನೇ ಇಲ್ಲ ಇವಾಗ.
ಮಾಮೂಲಿ ಕಳ್ಳಿ.
ಒಂದೇ ಒಂದು ಕಿಡಿ ಒಂದೇ ಒಂದು ಕಿಡಿ ಕಣ್ಣಿಗೆ ಬಿದ್ದೋಗ್ಬಿಟ್ರೆ ಹಾಲು ಇನ್ನು ಅಷ್ಟೇ ಕತೆ.
ಇಲ್ವೇ ಇಲ್ಲ ಕಳ್ಳಿ ಗಿಡ. ಹಾ, ವಿಷ ಅದು.
ಸೀಮೆಣ್ಣೆ ಹಾಕೊಂಡು ಸೊಳ್ಳೆ ತನಕ ಹೋಗಲ್ಲ ಅದು.
ಈಗ ಸೀಮೆ ಎಣ್ಣೆದೇ ಹೋಗ್ಬಿಡ್ತಲ್ಲ, ಸೀಮೆ ಎಣ್ಣೆನೇ ಸಿಗ್ತಿಲ್ಲ
ಇಲ್ಲ ಇಲ್ಲ ಸೀಮೆಣ್ಣೆ
ಸೀಮೆಣ್ಣೆ ಇಲ್ಲ ಅಪ್ಪ. ಅವಾಗ ಬೆಂಗಳೂರಲ್ಲಿ ರೇಷನ್ ಅಂಗಡಿಗೆ ಹೋಗಿ ಕೊಟ್ಬಿಡೋರು ನಮ್ಮ ಮನೇಲಿ.
ಕಳ್ಳಿಯಲ್ಲಿ ಔಷಧಿ.
ಏನು ಬೆಳಿಗ್ಗೆ ಆರು ಗಂಟೆಗೆ ಶುರು ಮಾಡ್ಬಿಡೋರು. ಹೋಗಿ ಡಬ್ಬಗಳಿಟ್ಕೊಂಡು ಕಾಯ್ತಾ ಇರ್ತಾ ಇದ್ವಿ ಆ ಸೀಮೆಣ್ಣೆಗೆ. ಕಾಯ್ಕೊಂಡು ಮೂರು ರೂಪಾಯಿ ಏನೋ ಒಂದು ಲೀಟ್ರ್. ಅವಾಗ ನಮಗೆ ಬುದ್ಧಿ ಇತ್ತು, ಒಂದೂವರೆನೋ ಮೂರು ರೂಪಾಯಿ ಇತ್ತು ಆವಾಗ. ಮೂರು ಲೀಟ್ರ್ ನಾಲ್ಕು ಲೀಟ್ರ್ ಸೀಮೆಣ್ಣೆ ಎತ್ಕೊಂಡು ಏನು ಒಬ್ರಿಗೊಬ್ರು ಟಿನ್ಗೊಬ್ಬ ಜೋಡಿಸ್ಬಿಡೋರು. ಆ ಟಿನ್ ಎತ್ಕೊಂಡು ಬಂದು ಮನೇಲಿ ಇರ್ತಿದ್ವಿ. ಆಗ ಒಂದು ಚಿಕ್ಕದು ಸೀಮೆಣ್ಣೆ ಸ್ಟವ್ ಇರೋದು. ಆ ಸ್ಟವ್ಗೆ ಉಯ್ಕೊಂಡು ಅದೆಲ್ಲ ಅಡುಗೆ ಮಾಡ್ಕೊಂಡೆಲ್ಲ ತಿಂದಿದ್ದೀವಿ ನಾವು.
ಬ ಬರೇ ಆಯ್ತಾ
ನಾವೇ ಒಂದು ಆರು ಗಂಟೆಗೆ, ಬೆಳಿಗ್ಗೆ ಆರು ಗಂಟೆಗೆ ಕಳಿಸ್ಬಿಡೋರು ನಮಗೆ.
ಹಂಗೆ ಗಾಡಿ ಬಾ.
ಅಪ್ಪ ಒಳ್ಳೇದಿದ್ದೇ ಟೈಮು. ನಮ್ಮಪ್ಪ ಬೇರೆ ಬೈತಾರೆ ಬಾಯಿಗೆ ಬಂದಂಗೆ ಅಪ್ಪ ಅಂತ ಕಣ್ಣೆಲ್ಲ ಉಜ್ಕೊಂಡು ಹಂಗೇ ಹೋಗ್ತಾ ಇದ್ವಿ ತಲೆ ಕೆರ್ಕೊಂಡು ಹೋಗಿ ಅಲ್ಲಿ ಡಬ್ಬ ಇಟ್ಕೊಂಡು ಕಾದ್ರೆ ಅವರೊಂದು ಎಂಟೂವರೆ ಹೊತ್ತಿಗೆ ಬರೋರು. ಒಂದು ಎತ್ತಿನ ಗಾಡೀಲಿ ಎರಡು ಡ್ರಮ್ ಹಾಕ್ಕೊಂಬರೋರು, ಒಂದೊಂದ್ಸರಿ ಕೈ ಗಾಡೀಲಿ ತಳ್ಕೊಂಬರೋರು ಡ್ರಮ್ ಹಾಕ್ಬಿಟ್ಟು. ಅದ್ರಲ್ಲಿ ಇಟ್ಬಿಟ್ಟು ಸೀಮೆಣ್ಣೆ ಎತ್ಕೊ ತೊಗೊಂಬರ್ತಿದ್ವಿ. ಅದೆಲ್ಲ ಹೋಯ್ತು ಗುರು ಇವತ್ತು. ಇವಾಗೆಲ್ಲ ಗ್ಯಾಸ್, ಸೋಲಾರ್. ಬೆಂಗಳೂರಲ್ಲಿದ್ದಾಗ್ಲೂ ನಮ್ಮ ಮನೇಲಿ ಸೌದೆ ಒಲೆ, ಒಂದು ಮಣ ಸೌದೆ ತಂದ್ಬಿಡೋಗು ಅನ್ನೋರು. ಹೋಗಿ ಒಡೆಸಿ ಇಟ್ಕೊಂಡಿದ್ರೆ ಒಂದು ಮಣ ನಾವು ಎತ್ಕೊಳಕ್ಕೆ ಆಗ್ತಾ ಇರಲ್ಲ. ನಮ್ಮ ಅಪ್ಪ ಬಂದು ಡಿವೈಡ್ ಮಾಡಿ ಡಿವೈಡ್ ಮಾಡಿ ಎರಡು ಮೂರು ಸರಿ ಎತ್ಕೊಂಬ ಅನ್ನೋರು. ಅದೆಲ್ಲ ಮಾಡಿದ್ವಿ ನಾನು ನಮ್ಮ ಅಕ್ಕದಿರು. ಅಲ್ಲೇ ನಮ್ಮ ಮನೆ ಮೂಲೆಯಲ್ಲೇ ಇತ್ತು ಸೌದೆ ಡಿಪೋ. ಸೌದೆ ತಂದು ಹಾಕಿ ಒಲೆ ಉರ್ಸ್ಕೊತಾ ಇದ್ವಿ. ಅಲ್ಲಿ ಮಾತಾಡಿ ನಾನು ಇಂಗ್ಲೀಷ್ ಅವನಾಗಿ ನೀನು ಇಂಗ್ಲೀಷ್ ಅಲ್ಲ.
ಭೀಮಾ ತುಂಬಾ ಸಕ್ಸಸ್ ಆಗಲಿ ಅಂತ ಕೇಳ್ಕೊಳ್ತಾ ಇದೀವಿ ಸರ್. ಇರೋ ಹಳೆ ರೆಕಾರ್ಡ್ಸ್ ಎಲ್ಲ ಮುರಿ ಮುರಿಬೇಕು.
ಆಯ್ತಪ್ಪ, ಆಯ್ತಮ್ಮ,
ಖಂಡಿತ ಖಂಡಿತವಾಗ್ಲೂ ನಾವು ಫ್ಯಾಮಿಲಿ ಸಮೇತ ಥಿಯೇಟ್ರಿಗೆ ಬಂದು ನೋಡ್ತೀವಿ ಸರ್.
ಆಯ್ತಪ್ಪ. ಎಲ್ಲಿರೋದು ನೀನು?
ಸರ್ ಇಲ್ಲ ಮನೆ ಇಲ್ಲೂ ಬಿಲ್ಡಿಂಗ್ ಸರ್.
ಓ, ಏನು ಮಾಡ್ಕೊಂಡಿದ್ದೀರಾ?
ನಾವು ಫಾರ್ಮಾ ಕಂಪ್ನಿ ಎಚ್ ಆರ್ ಡಿಪಾರ್ಟ್ಮೆಂಟಲ್ಲಿ.
ಓ, nice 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 nice.
ಹಾಂ ಸರ್,
ಒಳ್ಳೇದು ಒಳ್ಳೇದು, ಒಳ್ಳೇದಾಗಲಿ.
ಹಾಂ ಸರ್, ಹೈಕಲ್ ಕಂಪ್ನಿ.
ಯಾವ ಫಾರ್ಮಾ ಇದಾ? ಅಚ್ಚಾ ಅಚ್ಚಾ, ಓಕೆ, ನೈಸ್ ನೈಸ್, ವೆರಿ ನೈಸ್.
ಹೌದು
ಯಾವ್ರನವರು ಬೇಸಿಕಲಿ ನೀವು?
ಸರ್, ಮಾಲೂರು ನಮ್ಮದು.
ಓ, ನಿಮ್ಮ ತಾಯಿ ಸಿಕ್ಕಿದ್ರಲ್ಲಿ ಕೋಳಿ ತುಂಬ ಸಾಕಿದ್ರೆ, ನಂಗೊಂದು ಕೊಡ್ರಿ ನಾಟಿ ಕೋಳಿ ಅದು.
ಹೌದು ಹೌದು, ಖಂಡಿತ ಸರ್, ಗ್ಯಾರಂಟಿ. ಬೆಳಗ್ಗೆ ನೀವು ಇರ್ತೀರ, ನಾನು ಗ್ಯಾರಂಟಿ ತೊಗೊಂಬರ್ತೀನಿ ಸರ್.
ನನಗೇನು ಗೊತ್ತಾ, ನಾಟಿ ಕೋಳಿ ಈಗ ಈಗ ಬೇಡ, ಬೇರೆ ಮಾಡ್ತಾ ಇದ್ದಾರೆ.
ಹಾಂ ಸರ್, ಇಲ್ಲಾಂದರೆ ನಾನು ಈಗಲೇ ತರಲ್ಲ ಸರ್. ಓಕೆ
ನಾನು ಅದು ಬಟ್ ಅದಕ್ಕೆ ದುಡ್ಡು ತಗೋಬೇಕು ನೀವು ಪ್ಲೀಸ್.
ಏ ಸರ್, ಇದು ನಿಮ್ಮ ಹತ್ರ ಏನು ಸರ್?
ಬೇಡ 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 ನನಗೆ. ಆಮೇಲೆ ಇವಾಗ ನೀವು ಓಕೆ, ಈ ಮನೇಲಿ ಪಾಪ ಹೆಂಗಸರು ಸಾಕೊಂಡಿದ್ದೋ ಅವ್ನ ಮಕ ಮುಚ್ಚ ಫ್ರೀಯಾಗಿ ಕೊಟ್ಬಿಟ್ಟಲ್ಲಪ್ಪ ಅವನಿಗೆ, ಆ ಅದಕ್ಕೊಂದು ಸಾವಿರ ಕೊಟ್ಟಿರೋರಲ್ಲೋ, ಆ ಹಿಂಗೆ ಬಂದು ಹಿಂಗೆ ಹೋದ ಅಂತ ಒಂದು ಕೋಳಿ ಕೊಟ್ಟ ಅನ್ನೋದು ಬೇಡ.
ಸರ್ ಏನು ತೊಂದರೆ ಇಲ್ಲ. ಅಯ್ಯೋ ಸರ್, ನಮ್ಮಮ್ಮನೇ ಹೇಳ್ತಾ ಇದ್ರು. ಹಾಗೆಲ್ಲ ಏನಿಲ್ಲ ಸರ್.
ಅದಕ್ಕೆ ಪೇ ಮಾಡ್ತೀನಿ. ನನಗೇನು ಇಷ್ಟ ಅಂದರೆ ನಾಟಿ ಕೋಳಿ ಕುಯ್ದು ನೆಲ್ಲೂರಲ್ಲಿ ಸುಟ್ಬಿಟ್ಟು ಈ ರುಬ್ಗುಂಡಲ್ಲಿ ಮಸಾಲೆ ಆಡಿಸಿ ಸೌದೆ ಒಲೆಯಲ್ಲಿ ಮಾಡ್ಕೊಂಡು ಮಡಕೆಲಿ ತಿನ್ನಬೇಕು.
ಹಾಂ ಸರ್. ಹೌದು. ಹೌದು ಹೌದು ಸರ್. ಹೌದು.
ಅದು ರುಚಿ ಅಂದರೆ ನಿಮಗೆ.
ಖಂಡಿತ.
ನೋಡಿದೆ, ಸಖತ್ತಾಗಿ ಸಾಕಿದ್ದಾರೆ.
ಹಾಂ, ಹೌದು.
ನಿಮ್ಮ ಮದರ?
ಹೌದು ಸರ್, ನಮ್ಮ ತಾಯಿಯವರು.
ಒಳ್ಳೇದಾಯ್ತು, ಒಳ್ಳೇದಾಯ್ತು. ನಿಮ್ಮ ತಾಯಿಯವರು ಪಾಪ ಹೇಳಿದ್ರು.
ಹ್ಞೂ, ಹೌದು ಸರ್. ಸುತ್ತಮುತ್ತ ಗಿಡಗಳು ಹಾಕಿರೋದೆಲ್ಲ ನಾವೇ ಸರ್.
ಚೆನ್ನಾಗಿದೆ ಅವ್ರೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಹಾಂ ಸರ್.
ನಂಗೊಂದು ಕೋಳಿ ಕೊಡಿಸಿ, ಚೆನ್ನಾಗಿರೋ ಕೋಳಿ ಕೊಡಿಸಿ.
ಖಂಡಿತ ಸರ್, ಖಂಡಿತ ಮಿಸ್ ಮಾಡೋದಿಲ್ಲ.
ನಾನು ಅದನ್ನು ರೆಡಿ ಮಾಡಿಕೊಂಡು ಅದು ನನಗೆ ಭಾರೀ ಅದೇನೋ ನಾಟಿ ಕೋಳಿ ಮುದ್ದೆ ಸಾರು ಅಂದ್ಬಿಟ್ರೆ ಇನ್ನೇನು ತಿನ್ನಲ್ಲ ನಮಗೆ.
ಖಂಡಿತ. ಹೌದು. ಹಾಂ,
ನನಗೆ ಯಾವಾಗಲೂ ಕೇಳ್ತಾರಲ್ಲ ಫ್ರೆಂಡ್ಸ್, ನೀನು ಎಂಥ ನನ್ನ ಮಗನೋ ಸ್ವೀಟ್ ತಿನ್ನಲ್ಲ, ಆಮೇಲೆ ಈ ಅದು ಈ ಪಿಜ್ಜಾ ಗೀಝಾ ನಾವಂತೇನು ತಿನ್ನಲ್ಲ.
ಹೌದಾ? ಹೌದು ಹೌದು ಹೌದು
ಅದೇ ನಮ್ಗೆ ಅದು ಆಗ್ಬರಲ್ವಲ್ಲ.
ಹೌದು
ತುಂಬ ಫೇವ್ರೇಟ್ ಏನು ಅಂದರೆ ಎಲ್ಲಿದ್ದರೂ ನಾಟಿ ಕೋಳಿ ಹುಡುಕ್ತೀನಿ.
ಹೌದು.
ಈ ಬಾಯ್ಲರ್ ಕೋಳಿ ತಿನ್ನೋಣ ಅಂದರೆ ರಬ್ಬರ್ ಬೊಂಬೆ ತಿಂದಂಗೆ ಇರ್ತದೆ ಅದು.
ಹ್ಞೂ, ಹೌದು ಸರ್, ಖಂಡಿತ. ಅದೆಲ್ಲ ಮೆಡಿಸಿನ್ ಹಾಕಿ ಬೆಳೆದಿರ್ತಾರೆ ಅದೆಲ್ಲ.
ಅಲ್ಲಲ್ಲ, ಮೆಡಿಸನ್ ಹಾಕಿ ಬೆಳೆಯೋದು ಅದು ಬೇರೆ, ಅದು ತಿಂದರೆ ಆ ಮಜಾ ಇರಲ್ಲ.
ಹಾಂ, ಹೌದು
ಈ ನಾಟಿ ಕೋಳಿ ಆದರೆ ಅದ್ರ ಮಜಾನೇ ಬೇರೆ ಅದು.
ಹೌದು ಹೌದು ಸರ್.
ಹ್ಞೂ.